ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಲೇಖನ ವಾಚನ ಅಭಿಯಾನ. ಕಥಾ ಸಂಕಲನ ರೂಪದರ್ಶಿ. ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ತಿರುಗು ಬಾಣ. ಧ್ವನಿ ಪ್ರಸ್ತುತಿ ಶ್ರೀ ಮಂಜುನಾಥ್ ಎಸ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ.
ತಿರುಗುಬಾಣ. ಪ್ರತಿ ವರ್ಷ ನಡೆಯುವ ಹಾಗೆಯೇ ಈ ಬಾರಿಯೂ ನಾಗನಕಟ್ಟೆಯಲ್ಲಿ ದನಗಳ ಜಾತ್ರೆ ಬಹು ಸಂಭ್ರಮದಿಂದ ಪ್ರಾರಂಭವಾಯಿತು. ಹೊಸದಾಗಿ ದನಗಳನ್ನು ಕೊಳ್ಳುವವರು, ತಮ್ಮಲ್ಲಿದ್ದ ಹಳೆಯ ದನಕರುಗಳನ್ನು ಮಾರಿ ಹೊಸ ಜೊತೆಗಳನ್ನು ಕೊಳ್ಳುವವರು, ಅಲ್ಲದೆ ಮತ್ತೆ ಕೊಳ್ಳುವ ವ್ಯವಹಾರಕ್ಕೆ ಹೋಗದೆ ತಮ್ಮಲ್ಲಿರುವುದನ್ನು ಲಾಭಕ್ಕೋ ನಷ್ಟಕ್ಕೋ ಮಾರಿ ಹಿಂದಿರುಗುವವರು, ಬಹುಮಾನ ಪಡೆಯುವ ಮಹತ್ತರ ಆಕಾಂಕ್ಷೆಯಿಂದ ತಮ್ಮಲ್ಲಿದ್ದ ದನಕರುಗಳನ್ನು ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿ ಸಿಂಗರಿಸಿ ತಂದು ಹೆಮ್ಮೆಯಿಂದ ಪಕ್ಕದಲ್ಲಿ ನಿಂತಿರುವ ರೈತರು, ಇವರಲ್ಲದೆ ಸಾಲಾಗಿ ಸಿಂಗರಿಸಿಕೊಂಡು ನಿಂತ ಆ ಗೋವೃಂದವನ್ನು ವೀಕ್ಷಿಸುತ್ತಾ ಮೆಚ್ಚುತ್ತಾ ಪ್ರಶಂಸಿಸುತ್ತಾ ಸಾಗಿರುವ ಪ್ರೇಕ್ಷಕರಿಂದ ತುಂಬಿ ನಲಿಯುತ್ತಿತ್ತು ಜಾತ್ರೆ. ಮುಟ್ಟಿದರೆ ಮಾಸುವೇನೋ, ಹೆಚ್ಚು ಹೊತ್ತು ನೋಡಿದರೆ ದೃಷ್ಟಿ ತಾಕುವುದೇನೋ ಎಂಬಂತೆ ಮುಟ್ಟಿದರೆ ನುಣ್ಣನೆಯ ಹಾಲು ಬಿಳುಪಿನ ಮೈ ಮೇಲೆ ಜಾರುವ ಕೈ, ಮುಗ್ಧವಾಗಿ ದೈವಿಕವಾಗಿ ಶ್ರೀಕೃಷ್ಣನಂತೆ ಕಾಣುತ್ತಿದ್ದ ಹಸು ಮೊಗಗಳು ಎಲ್ಲರನ್ನೂ ಮೂಕವಾಗಿ ಮೌನವಾಗಿ ತಮ್ಮತ್ತ ಸೆಳೆದಿದ್ದವು. ಸುತ್ತಮುತ್ತಲ ಹಳ್ಳಿಗಳ ರೈತರೆಲ್ಲ ಸೆಳೆದಿದ್ದ ಈ ಜಾತ್ರೆ ಮಾದೇವನ ಹಳ್ಳಿಯ ಸೋಮನಗೌಡರನ್ನು ಆಕರ್ಷಿಸಿದ್ದರಲ್ಲಿ ಅಚ್ಚರಿಯೇನಿಲ್ಲ. ತಮ್ಮಲ್ಲಿದ್ದ ಹಸುಗಳೆರಡನ್ನು ಮಾರಿ ಇನ್ನೂ ಚೆನ್ನಾಗಿರುವ ಹೊಸ ಜೊತೆಯನ್ನು ಕೊಂಡುಕೊಳ್ಳುವ ಅದಮ್ಯ ಆಸೆ ಉತ್ಸಾಹದಿಂದ ಜೇಬಿನಲ್ಲಿ ಹೆಚ್ಚು ಮೊತ್ತದ ಹಣವನ್ನಿಟ್ಟುಕೊಂಡು ಹೊರಟು ಬಿಟ್ಟರು. ಹೆಂಡತಿ ಬುತ್ತಿ ಕಟ್ಟಿಕೊಟ್ಟಳು. ತಮ್ಮ ಹಳ್ಳಿಯಿಂದಾಚೆಗೆ ಎರಡು ಹಳ್ಳಿಗಳನ್ನು ದಾಟಿದರೆ ನಾಗನಕಟ್ಟೆ. ನಾಗನ ಎಳೆ ಬಿಸಿಲಲ್ಲಿ ಗಾಡಿ ಹೊಡೆಯುತ್ತಾ ಸಂಭ್ರಮದಿಂದ ಹೊರಟರು. ಕೋಟೆಹೊಳೆ ಎಂಬ ಪಕ್ಕದ ಹಳ್ಳಿ ದಾಟಿ ಮುಂದಿನ ಹಳ್ಳಿಗೆ ಬರುವ ಹೊತ್ತಿಗೆ ಗೌಡರಿಗೆ ಆಯಾಸವಾಗಿತ್ತು. ಸಂಜೆಗತ್ತಲು ಮೆಲ್ಲ ಮೆಲ್ಲನೆ ಬೆಳಕನ್ನು ಮುತ್ತಿಡುತ್ತಿತ್ತು. ಪೂರ್ಣ ಕತ್ತಲಾಗುವ ಮುನ್ನ ಸುರಕ್ಷಿತವಾಗಿ ಸ್ಥಳವನ್ನು ಸೇರುವ ಕಾತುರತೆಯಿಂದ ಆಯಾಸ ಲೆಕ್ಕಿಸದೆ ಗಾಡಿ ಹೊಡೆಯತೊಡಗಿದರು. ಗಾಡಿ ಹೊಡೆಯಲು ನಿಂಗನಾದರೂ ಇದ್ದಿದ್ದರೆ ಚೆನ್ನಾಗಿತ್ತು ಎನಿಸಿತು ಅವರಿಗೆ. ಹೆಂಡತಿಗೆ ಜಡ್ಡಾಗಿದೆ ಎಂದು ಊರಿಗೆ ಹೋದ ಆಸಾಮಿ ಇದುವರೆಗೂ ಪತ್ತೆಯಿಲ್ಲ, ಒಳ್ಳೆಯ ಸಮಯದಲ್ಲೇ ಕೈಕೊಟ್ಟ ಎಂದು ನಿಂಗನನ್ನು ಬೈದುಕೊಂಡರು. ಹಣವಿದ್ದ ಜೇಬನ್ನೊಮ್ಮೆ ಮುಟ್ಟಿ ನೋಡಿಕೊಂಡರು. ಸ್ವಲ್ಪ ಹೊತ್ತಿನ ನಂತರ ಎತ್ತುಗಳಿಗೂ ಆಯಾಸವಾಗಿರಬೇಕು, ಅವು ಮಂದಗತಿಯಿಂದ ಸಾಗತೊಡಗಿದವು. ಕತ್ತಲೆ ಕವಿಯತೊಡಗಿತು. ಸ್ವಲ್ಪ ದೂರದಲ್ಲಿ ದೀಪದ ಬೆಳಕು ಕಂಡು ಹರ್ಷಿತರಾದ ಗೌಡರು ಆ ಕಡೆಗೆ ಗಾಡಿ ಹೊಡೆದರು.
ಆ ಮನೆಯಿಂದ ಸ್ವಲ್ಪ ದೂರದಲ್ಲಿ ಇನ್ನಿತರ ಮನೆಗಳು ಕಾಣತೊಡಗಿದಾಗ ನೆಮ್ಮದಿಯ ನಿಟ್ಟುಸಿರು ಎಳೆದರು. ಮೊದಲು ಸಿಕ್ಕಿದ ಆ ಮನೆಯ ಮುಂದೆ ಗಾಡಿ ನಿಲ್ಲಿಸಿದರು. ಹೆಂಚಿನ ದೊಡ್ಡ ಮನೆ, ಮುಂದಿದ್ದ ತೆಂಗಿನ ಮರಗಳೆರಡೂ ಆ ಕತ್ತಲೆಯಲ್ಲಿ ಬೇತಾಳಗಳಂತೆ ಕಂಡವು. ದೂರದಲ್ಲಿ ಲೈಟ್ ಕಂಬವೊಂದು ಮಂದವಾಗಿ ದೀಪದ ಪ್ರಕಾಶ ಹರಡಿತ್ತು. ಗೌಡರು ಗಾಡಿಯಿಂದ ಇಳಿದು ಮುಚ್ಚಿದ ಬಾಗಿಲು ತಟ್ಟಿದರು. ಬಾಗಿಲು ತೆರೆದ ಯಜಮಾನ ಅಪರಿಚಿತರನ್ನು ನೋಡಿ, ತಾವು ಯಾರು, ಈ ಹೊತ್ತಿನಲ್ಲಿ ಎಲ್ಲಿಂದ ಬರುತ್ತಿದ್ದೀರಿ ಎಂದರು. ಸೋಮನಗೌಡರು ನಾಗನಕಟ್ಟೆಯಲ್ಲಿ ನಡೆಯುತ್ತಿರುವ ಜಾತ್ರೆಗೆ ತಾವು ಹೊರಟಿರುವ ವಿಷಯ ಹೇಳಿ, ಇಲ್ಲಿಗೆ ಬರುವ ಹೊತ್ತಿಗೆ ಕತ್ತಲಾಯಿತು, ಈ ರಾತ್ರಿ ಮಲಗಲು ತಮ್ಮಲ್ಲಿ ಸ್ಥಳ ಕೊಟ್ಟರೆ ಬಹಳ ಉಪಕಾರವಾಗುತ್ತದೆ ಎಂದರು. ಗೌಡರನ್ನು ಯಜಮಾನ ಆಪಾದಮಸ್ತಕ ನೋಡಿ ಮನೆಯ ಒಳಗೆ ಬರಲು ಆಹ್ವಾನಿಸಿದರು. ಒಳಗೆ ಬನ್ನಿ. ಗೌಡರು ಒಳಗೆ ಬಂದು ಕುಳಿತುಕೊಂಡ ನಂತರ ಹೆಂಡತಿಗೆ ಬಿಸಿ ಕಾಫಿ ಮಾಡಲು ಹೊರಗಿನಿಂದಲೇ ಕೂಗಿ ಆದೇಶ ನೀಡಿದರು. ಗೌಡರು ಹೊರಗೆ ನಿಲ್ಲಿಸಿದ ತಮ್ಮ ಗಾಡಿಯ ಕಡೆ ನೋಡಿ, ನನ್ನ ಎತ್ತುಗಳನ್ನು ನಿಮ್ಮ ಕೊಟ್ಟಿಗೆಯಲ್ಲೇ ಕಟ್ಟಿಸಿ ಬಿಡಿ, ಬೆಳಗ್ಗೆ ಹೊರಟು ಬಿಡುತ್ತೇನೆ, ನನ್ನಿಂದ ನಿಮಗೆ ತೊಂದರೆಯಾಯಿತು ಎಂದು ಕೊನೆಯಲ್ಲಿ ಸಂಕೋಚದ ಮಾತೊಂದು ಸೇರಿಸಿದರು. ಛೀ ಛೀ, ಇದೆಲ್ಲ ತೊಂದರೆಯೇ, ತಾವು ಹಾಗೆ ಭಾವಿಸಲೇಬೇಡಿ, ಅಷ್ಟು ಮಾಡದವರು ಮನುಷ್ಯರು ಅನ್ನಿಸಿಕೊಳ್ಳುತ್ತಾರೆಯೇ ಎಂದು ಒಂದು ಕ್ಷಣ ಸುಮ್ಮನಿದ್ದು, ಲೋ ಗಂಗಾ ಎಂದು ಮನೆಯ ಆಳನ್ನು ಕೂಗಿ ಇವರ ಎತ್ತುಗಳನ್ನು ಕೊಟ್ಟಿಗೆಯಲ್ಲಿ ಕಟ್ಟಿ ಗಾಡಿಯನ್ನು ಮನೆಯ ಬದಿಗೆ ನಿಲ್ಲಿಸು ಎಂದರು. ಸ್ವಲ್ಪ ಹೊತ್ತು ಗೌಡರ ಜೊತೆಯಲ್ಲಿ ಮಾತನಾಡಿದರು. ಗೌಡರು ತಾವು ತಮ್ಮ ಎತ್ತುಗಳನ್ನು ಮಾರಿ ಇನ್ನೂ ಚೆನ್ನಾಗಿರುವ ಒಳ್ಳೆಯ ಎತ್ತುಗಳನ್ನು ಕೊಂಡುಕೊಳ್ಳಲು ಹೊರಟಿರುವುದರ ಬಗ್ಗೆ ಹೇಳಿದರು. ಗೌಡರ ಊಟ ಮುಗಿಯಿತು. ಮನೆಯ ಯಜಮಾನ ತಾನೂ ಊಟ ಮುಗಿಸಿ ಕೈ ತೊಳೆಯಲೆಂದು ಮನೆಯ ಹಿತ್ತಲಿಗೆ ಹೋದಾಗ ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಗೌಡರ ಎತ್ತುಗಳೆಡೆಗೆ ಕಣ್ಣಾಡಿಸಿದ. ತನ್ನ ಎರಡು ಎತ್ತುಗಳ ಜೊತೆಗೆ ಅವೂ ನಿಂತಿದ್ದವು. ಎತ್ತುಗಳು ಚೆನ್ನಾಗಿವೆ, ಚೆನ್ನಾಗಿ ತಿನ್ನಿಸಿದರೆ ಇನ್ನೂ ಚೆನ್ನಾಗಿ ಆಗುತ್ತವೆ. ಬೆಲೆ ಕೇಳಿ ಸಾಧ್ಯವಾದರೆ ನಾನೇ ಕೊಂಡುಕೊಳ್ಳಬಹುದಲ್ಲವೇ ಎಂದು ಲೆಕ್ಕಾಚಾರ ಹಾಕುತ್ತಿದ್ದಂತೆ ಮತ್ತೊಂದು ದುರಾಲೋಚನೆಯು ಇಣುಕಿತು. ಒಳ್ಳೆಯ ಎತ್ತುಗಳನ್ನು ಕೊಂಡು ಕೊಳ್ಳುವುದಕ್ಕಾಗಿ ಹೊರಟಿದ್ದೇನೆ ಎಂದರು. ಅಂದ ಮೇಲೆ ಸಾಕಷ್ಟು ಹಣವನ್ನೂ ತಂದಿರಬೇಕು ಎಂದುಕೊಳ್ಳುತ್ತಿದ್ದಂತೆ ವಕ್ರವಾದ ನಗೆಯೊಂದು ಯಜಮಾನನ ತುಟಿಯ ಅಂಚಿನಲ್ಲಿ ಹಾದು ಹೋಯಿತು. ಮನದ ಮೂಲೆಯಿಂದ ಇಣುಕಿದ ವಿಷ ಸದೃಶ ದುರಾಲೋಚನೆ ತನ್ನ ಕೆಲಸ ಮಾಡತೊಡಗಿತು. ಒಳಗೆ ಹೋಗಿ ಗೌಡರ ಬಳಿ ಮಾತನಾಡುತ್ತಾ ಎತ್ತುಗಳನ್ನು ತಾನೇ ಕೊಂಡುಕೊಳ್ಳುವ ಆಸೆ ವ್ಯಕ್ತಪಡಿಸಿದರು. ಆದರೆ ಗೌಡರು ಹೇಳಿದ ಬೆಲೆ ಹೆಚ್ಚಾಯಿತು ಎಂದು ಮತ್ತೇನನ್ನೋ ಗೊಣಗಿ, ಇರಲಿ, ಯೋಚಿಸಿ ಬೆಳಗ್ಗೆ ಯಾವುದನ್ನು ಹೇಳುತ್ತೇನೆ, ನೀವು ಸಾಕಷ್ಟು ಆಯಾಸಗೊಂಡಿದ್ದೀರಿ, ಆ ಕೋಣೆಯಲ್ಲಿ ಹಾಸಿಗೆ ಹಾಸಿ ಸಿದ್ಧ ಮಾಡಲಾಗಿದೆ, ಆರಾಮಾಗಿ ನಿದ್ದೆ ಮಾಡಿ ಎಂದನು. ಗೌಡರಿಗೆ ಏನೆನ್ನಿಸಿತೋ, ಹೊರಗಡೆ ಗಾ ಗಾಳಿ ಬೀಸುತ್ತಿದೆ, ತಣ್ಣಗಿರುತ್ತದೆ, ಹೊರಗೆ ಜಗಲಿಯ ಮೇಲೆ ಮಲಗುತ್ತೇನೆ ಬಿಡಿ ಎಂದರು.
ತಮಗೆ ಅಲ್ಲಿ ಇಷ್ಟವಾದರೆ ಅಲ್ಲೇ ಮಲಗಬಹುದು ಎಂದನು. ಜಗಲಿಯ ಮೇಲೆ ಹಾಸಿಗೆ ಹಾಸಲಾಯಿತು. ಆದರೆ ಮಲಗಿದ್ದ ಗೌಡರಿಗೆ ನಿದ್ದೆ ದೂರವೇ ಉಳಿಯಿತು. ಅವ್ಯಕ್ತ ಭೀತಿ, ಯಾವುದೋ ಶಂಕೆ ಮನವನ್ನು ಕವಿದವು. ತಮ್ಮ ಒಳಜೇಬಿನಲ್ಲಿದ್ದ ಹಣವನ್ನೊಮ್ಮೆ ಮುಟ್ಟಿ ನೋಡಿಕೊಂಡರು. ಎಷ್ಟಾದರೂ ಅಪರಿಚಿತ ಸ್ಥಳ. ಸುಮಾರು ಹನ್ನೊಂದು ಗಂಟೆಯ ಸಮಯದಲ್ಲಿ ಮನೆಯ ದೀಪಗಳೆಲ್ಲ ಆರಿದವು. ಗೌಡರ ಯೋಚನೆ ನಡೆದೇ ಇತ್ತು. ಈಗಿಂದೀಗಲೇ ಇಲ್ಲಿಂದ ಹೊರಟು ಬಿಡಲೇ? ಆದರೆ ನನ್ನ ಎತ್ತುಗಳು ಈ ಕತ್ತಲೆಯಲ್ಲಿ ಹೋಗುವುದಾದರೂ ಹೇಗೆ? ಮನೆಯ ಯಜಮಾನ ತನ್ನೊಂದಿಗೆ ತಾನೇ ಎತ್ತುಗಳನ್ನು ಕೊಂಡುಕೊಳ್ಳುವ ವಿಚಾರ ಮಾತನಾಡುವಾಗ ಆ ಮುಖಭಾವ, ಮಾತಿನ ರೀತಿ, ಆ ಅನವಶ್ಯಕ ಕೃತಕ ನಗೆ ಎಲ್ಲ ಸಂಶಯ ಮೂಡಿಸಿತ್ತು. ಏನನ್ನೋ ಹುದುಗಿಸಿಕೊಂಡಿರುವವನಂತೆ ತಡೆತಡೆದು ಮಾತನಾಡುತ್ತಿದ್ದ ಎನ್ನುವ ಭ್ರಮೆ. ಯಾಕಾದರೂ ಬಂದೆನಪ್ಪ ಇಲ್ಲಿ? ನನ್ನ ಎತ್ತುಗಳನ್ನು ಎತ್ತುಗಳು ಇಲ್ಲೇ ಅಲ್ಲೇ ಅವೆಯೋ ಇಲ್ಲ ಇವನು ಎಲ್ಲಾದರೂ ಸಾಗಿಸಿ ಬಿಟ್ಟಿರುವನೋ? ದಿಕ್ಕೆಟ್ಟ ಮನಸ್ಸು ನೂರು ತರಹ ವಿಚಾರ ಮಾಡಿತು. ತನ್ನ ಹುಚ್ಚು ಯೋಚನೆಗಳಿಗೆ ಒಂದು ಕ್ಷಣ ನಾಚಿದರೂ ಮರುಕ್ಷಣದಲ್ಲಿಯೇ ಸಂಶಯ, ಭಯ, ಕಾತುರ ಎಲ್ಲ ಬೆನ್ನಟ್ಟುತ್ತಿದ್ದವು. ಧೈರ್ಯ ಮೂಲೆ ಸೇರಿತು. ಒಬ್ಬನೇ ಬಂದು ತಪ್ಪು ಮಾಡಿದೆ, ಈಗ ಏನು ಮಾಡಲಿ? ಆಸರೆಯನ್ನು ಬೇಡುವಂತೆ ಸುತ್ತ ಹರಡಿದ್ದ ಕತ್ತಲನ್ನು ಸೀಳಿ ಬೆಳಕು ಹುಡುಕುವವರಂತೆ ದೃಷ್ಟಿಸಿದರು. ಮನೆಯ ಮುಂದೆ ಧೀರೋದಾತ್ತವಾಗಿ ಬೆಳೆದು ನಿಂತಿದ್ದ ತೆಂಗಿನ ಮರಗಳು ಕಾಣಿಸುವು. ಏನೋ ಉಪಾಯ ಹೊಳೆದವರಂತೆ ಸದ್ದಾಗದಂತೆ ಮೇಲೆದ್ದು ಮರವೇರಿ ಅಡಗಿ ಕುಳಿತರು. ಬೆಳಗಾಗುವುದನ್ನೇ ಹಾರೈಸುತ್ತಿದ್ದ ಅವರಿಗೆ ಕ್ಷಣ ಕ್ಷಣವೂ ಯುಗವಾಗಿ ಪರಿಣಮಿಸಿತು. ಬೇಗ ಬೆಳಗಾಗಲಿ ಎಂಬುದೇ ದೇವರಲ್ಲಿ ಅವರ ಬೇಡಿಕೆಯಾಯಿತು. ಸುಮಾರು ಒಂದು ಗಂಟೆ ಇರಬಹುದೇನೋ. ದೂರದಲ್ಲಿ ಯಾರೋ ಬರುತ್ತಿರುವಂತೆ ಗೌಡರಿ ಗೌಡರಿಗೆ ತೋರಿತು. ಸ್ವಲ್ಪ ದೂರದಲ್ಲಿದ್ದ ಲೈಟ್ ಕಂಬದ ದೀಪದ ಪ್ರಕಾಶ ಸುತ್ತಲೂ ಮಂದವಾಗಿ ಹರಡಿತ್ತು. ಕತ್ತಲೆಯ ಮಸುಕು ಮಸುಕಾದ ಬೆಳಗಿನಲ್ಲಿ ಆ ವ್ಯಕ್ತಿ ಇನ್ನೂ ಯುವಕನಂತೆ ಕಂಡ. ಅವನು ತುಂಬ ಉಲ್ಲಾಸದಲ್ಲಿರುವಂತೆ ತೋರಿತು. ಸಣ್ಣಗೆ ಹಾಡೊಂದನ್ನು ಗುಣಗುಣಿಸುತ್ತಾ ಬಂದ ವ್ಯಕ್ತಿ ಮನೆಯೊಳಗೆ ಬಂದಾಗ ಮರದ ಮೇಲಿದ್ದ ಗೌಡರ ಎದೆಬಡಿತ ಏರಿತು. ಜಗಲಿಯ ಮೇಲೆ ಹಾಸಿಗೆ ಸಿದ್ಧ ಸಿದ್ಧವಾಗಿರುವುದನ್ನು ನೋಡಿ ಮನೆಯ ಬಾಗಿಲು ಬಡಿಯುವ ಗೋಜಿಗೆ ಹೋಗದೆ, ಒಳ್ಳೆಯದಾಯಿತು, ಹೇಗೂ ಹಾಸಿದ್ದಾರೆ, ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡುತ್ತಿರುವ ಹೊತ್ತು ಎಚ್ಚರಿಸುವುದು ಬೇಡ, ಇಲ್ಲಿಯೇ ತಣ್ಣಗಿದೆ ಎನ್ನುತ್ತಾ ಒಮ್ಮೆ ಬಾಯಿಗೆ ಕೈ ಅಡ್ಡ ಇಟ್ಟು ಆಕಳಿಸಿ ಹಾಸಿಗೆಯ ಮೇಲೆ ಮಲಗಿ ದೇಹ ಪೂರ್ತಿ ಶಾಲು ಹೊದ್ದು ನಿಶ್ಚಿಂತೆಯಾಗಿ ಮಲಗಿದ. ಗೌಡರು ಯೋಚಿಸಿದರು, ಯಾರು ಈ ವ್ಯಕ್ತಿ? ಮಗನಿರಬಹುದೇ? ಇಷ್ಟೊತ್ತಿನಲ್ಲಿ ಏಕೆ ಹೊರಗೆ ಹೋಗಿದ್ದ? ಈ ವೇಳೆ ನೋಡಿದರೆ ಬಹುಶಃ ಸಿನಿಮಾ ನೋಡಿಕೊಂಡು ಹಿಂತಿರುಗಿರಬಹುದು. ಎರಡು ಗಂಟೆಯ ಸುಮಾರಿಗೆ ಮನೆಯ ಬಾಗಿಲನ್ನು ತೆರೆದುಕೊಂಡು ವ್ಯಕ್ತಿಯೊಂದು ಮೆಲ್ಲನೆ ಈಚೆಗೆ ಬಂದಾಗ ಗೌಡರ ಯೋಚನಾಲಹರಿ ಕಡಿದು ಬಿತ್ತು. ಎದೆ ಡವಡವಗುಟ್ಟಿತು. ಆ ವ್ಯಕ್ತಿಯ ಕೈಯಲ್ಲಿ ವಸ್ತು ಮಿಂಚಿನಂತೆ ಹೊಳೆಯಿತು. ಜಗಲಿಯ ಮೇಲೆ ಮಲಗಿದ್ದ ವ್ಯಕ್ತಿಯ ಗೊರಕೆಯ ಶಬ್ದ ಅವನಿಗೆ ಗಾಢ ನಿದ್ರೆ ಬಂದಿರುವುದನ್ನು ಸೂಚಿಸುತ್ತಿತ್ತು. ಮನೆಯಿಂದ ಹೊರಬಂದ ವ್ಯಕ್ತಿ ಕೈಯಲ್ಲಿದ್ದ ಆಯುಧದಿಂದ ಮಲಗಿದವನ ಕೊರಳಿಗೆ ಬಲವಾದ ಏಟು ಹಾಕಿತು. ತಂದೆಯ ದುರಾಸೆಯ ಪಿಶಾಚಿಗೆ ಬಲಿಪಶುವಾದ ಮಗನ ಬಾಯಿಂದ ಹೃದಯವಿದ್ರಾವಕ ಚೀತ್ಕಾರ ಆ ರಾತ್ರಿಯ ಗಾಢಾಂಧಕಾರವನ್ನು ಕದಡಿತು. ಗೌಡರು ಭೀತಿಯಿಂದ ಬೆದರಿದರು. ತಂಗಾಳಿ ತಣ್ಣನೆಯ ತಂಗಾಳಿ ಆಗಸದಲ್ಲಿ ನಗುತ್ತಿದ್ದ ಚಂದ್ರ, ಮೌನವಾಗಿ ನಿಂತಿದ್ದ ತೆಂಗಿನ ಮರಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಸೋಮನಗೌಡರು ತಮ್ಮ ಕಣ್ಣ ಮುಂದೆಯೇ ನಡೆದ ರುದ್ರಭೀಕರ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದರು. ಮನಸ್ಸಿಗಾದ ತೀವ್ರ ಆಘಾತ ತಡೆಯಲಾರದೆ ಗೌಡರು ಜೋರಾಗಿ ಕಿರುಚಿದರು. ಭ್ರಮಾಧೀನ ಕೊಲೆಪಾತಕನಿಗೆ ಸಂಶಯ ಬಂದಿತು. ಮರದ ಕಡೆಯಿಂದ ಬಂದ ಕೂಗು ಯಾರದು? ಸಿನಿಮಾ ನೋಡಿಕೊಂಡು ಬರುತ್ತೇನೆಂದು ಹೇಳಿದ ನನ್ನ ಮಗ ಎಲ್ಲಿ? ದುರಾಸೆಯ ರಭಸದಲ್ಲಿ ದುರಾ ದುರಾಲೋಚನೆಯನ್ನು ಕಾರ್ಯಗತಗೊಳಿಸುವ ಸಂಭ್ರಮದಲ್ಲಿ ಮಗನನ್ನು ತಂದೆ ಮರೆತಿದ್ದ. ಎಲ್ಲ ನಿಮಿಷದಲ್ಲಿ ಅರ್ಥವಾಯಿತು. ಕಾಲ ಮಿಂಚಿದ ಮೇಲೆ, ಕಾರ್ಯ ಮುಗಿದ ಮೇಲೆ ಈ ಎಲ್ಲ ಅರ್ಥ ಬರೀ ವ್ಯರ್ಥ. ರಕ್ತಮಯವಾಗಿದ್ದ ಮಚ್ಚು ಕೈಯಿಂದ ಜಾರಿತು. ಕಡಿದ ಮಗನ ಶಿರವನ್ನು ಕೈಯಲ್ಲಿ ಹಿಡಿದು ದೀಪದ ಬೆಳಕಿನಲ್ಲಿ ನೋಡಿದ. ಇನ್ನೂ ಸಂಶಯವೇ? ತನ್ನ ಕರುಳಿನ ಕುಡಿಯೇ? ಗೌಡರ ಚೀತ್ಕಾರ ಕೇಳಿ ಸ್ವಲ್ಪ ದೂರ ದೂರದಲ್ಲಿದ್ದ ಮನೆಗಳ ಜನರು ಒಬ್ಬೊಬ್ಬರಾಗಿ ಎದ್ದು ಬರತೊಡಗಿದರು. ಮನೆಯ ಮುಂದೆ ಜನಜಂಗುಳಿ ಸೇರಿತು. ಈಗ ಸ್ವಲ್ಪ ಧೈರ್ಯ ಬಂದರೂ ಗೌಡರು ಮರದಿಂದ ನಡುಗುವ ಹೃದಯದೊಡನೆ ಇಳಿದು ಬಂದರು. ಬದುಕಿದೆಯಾ ಬಡಜೀವವೇ ಎಂದು ಎದೆ ಹಿಡಿದುಕೊಂಡರು. ಎರಡು ಎತ್ತುಗಳಿಗಾಗಿ ಗೌಡರು ಗೌಡರ ಜೇಬಿನಲ್ಲಿದ್ದ ಹಿಡಿ ಹೊನ್ನಿಗಾಗಿ ದುರಾಸೆ ಪಟ್ಟು ತನ್ನ ಒಬ್ಬನೇ ಮಗನ ಪ್ರಾಣವನ್ನು ತಾನೇ ಬಲಿದುಕೊಂಡ್ ಬಲಿ ತೆಗೆದುಕೊಂಡ. ಆಗ ಅದರಲ್ಲೂ ಹಣದ ಆಸೆ ಮನುಷ್ಯನಿಂದ ಎಂಥ ಹೀನ ಕಾರ್ಯವನ್ನಾದರೂ ಮಾಡಿಸಬಲ್ಲದು. ಆದರೆ ಅವನ ಹಂಚಿಕೆಯಂತೆ ಎಲ್ಲ ಎಂದಿಗೂ ನಡೆಯುವುದಿಲ್ಲ. ಅವನಿಗರಿವು ಆಗದಂತೆ ದೈವ ಅವನ ಕೀಳು ಆಸೆಯ ವಿಷವೃಕ್ಷ ಬುಡಸಹಿತ ಕಡಿದು ಬೀಳುವಂತೆ ಬೇರೊಂದು ಹಂಚಿಕೆ ಹೂಡಿ ಮನುಷ್ಯನಿಗೆ ಬುದ್ಧಿ ಕಲಿಸುತ್ತದೆ. ಅವನು ಹೂಡಿದ ಅಸ್ತ್ರವನ್ನು ಅವನಿಗೆ ತಿರುಗಿಸಿ ನಿನಗಿಂತ ದೊಡ್ಡವನು ನಾನಿದ್ದೇನೆ ನೋಡು ಎಂದು ನೆನಪು ಮಾಡುತ್ತದೆ. ಆದ್ದರಿಂದ ವಂಚನೆಯ ಚಿಂತನೆಯಿಂದಲೂ ಸಹ ಒಳಿತಾಗುವುದಿಲ್ಲ.